ಏನು ಕಿಡ್ನಾಪ? ಎಲ್ಲ ವಿಷಯದಲ್ಲೂ ನಿಮ್ ಪೊಲೀಸ್ ಬುದ್ಧಿನೇ ತರಬೇಡಿ ಮಿಸ್ಟರ್ ಅಜಿತ್ ರಾಮ್ ನಾರಾಯಣ್. ಅಲ್ಲ, ನಮ್ಮ ಅಮ್ಮನ್ನ ನಾನೇ ಯಾಕೆ ಕಿಡ್ನಾಪ್ ಮಾಡಿಸ್ಲಿ?
ಯಾಕಂದ್ರೆ ನಮ್ಮನೆ ಸೇರ್ಬೇಕು ಅನ್ನೋ ಪ್ರಯತ್ನ. ಹೇಗಿದ್ರು ಈಗ ಆಲ್ರೆಡಿ ಒಂದ್ಸಲಿ ನಮ್ಮ ಮನಸ್ವಿನಿಯಾಗಿ ನಮ್ಮೆಲ್ರೂ ಮೋಸ ಮಾಡಿ ನಮ್ಮನೆಗೆ ಎಂಟ್ರಿ ಕೊಡೋದಕ್ಕೆ ಟ್ರೈ ಮಾಡಿದ್ದಾಗಿತ್ತಲ್ಲ, ಆದ್ರೆ ತಾವು ಅದರಲ್ಲಿ ಸಕ್ಸಸ್ ಆಗಿರ್ಲಿಲ್ಲ. ಈಗ ಅದರ ಎರಡನೇ ಅಧ್ಯಾಯ ಅನ್ಸುತ್ತೆ.
ಏನ್ ಅಜಿತ್ ನೀನು? ಅಮ್ಮ ಈಗ ನನ್ ಜೊತೆನೆ ಇದಾರ್ತಾನೆ, ಅವ್ರನ್ನ ಕರ್ಕೊಂಡು ನಾನು ನಿಮ್ ಮನೆ ಬಾಗ್ಲಿಗ್ ಬರ್ಬೋದಿತ್ತು ಅಲ್ವಾ? ಸೆನ್ಸ್ ಇಟ್ಕೊಂಡ್ ಮಾತಾಡು ಅಜಿತ್.
ಸೆನ್ಸ್ ಬಗ್ಗೆ ನನಗೆ ಹೇಳ್ಕೊಡ್ಬೇಡ. ನೀನೆಂಥ ನಾನ್ಸೆನ್ಸ್ ಅಂತ ಎಲ್ರಿಗೂ ಗೊತ್ತು. ಈಗ ನ್ಯೂಸೆನ್ಸ್ ಕ್ರಿಯೇಟ್ ಮಾಡದೆ ನಮ್ಮ ಶಾರದತ್ತೆ ನಿನಗೆ ಹೇಗೆ ಸಿಕ್ಕಿದ್ರು ಅನ್ನೋದನ್ನ ನಿಜ ಹೇಳು. ಇಲ್ಲ ಅಂತ ಹೇಳಿದ್ರೆ ಪೊಲೀಸ್ ಭಾಷೆಯಲ್ಲಿ ಬಾಯ್ ಬಿಡಿಸ್ಬೇಕಾಗತ್ತೆ.
ನನ್ ಮನಸ್ವಿನಿ ಅಂತ ಯಾವತ್ತಪ್ಪ ನನ್ ಮನೆಗ್ ಕರ್ಕೊಂಡ್ ಬಂದ್ರೋ ಅವತ್ತೇ ನಾನು ಅಮ್ಮನ್ನ ಹುಡ್ಕೋದಕ್ ಸ್ಟಾರ್ಟ್ ಮಾಡಿದ್ದೆ. ಆದ್ರೆ ನನಗಮ್ಮ ಎಲ್ಲೂ ಸಿಗ್ಲೇ ಇಲ್ಲ. ಬೇಲ್ ಮೇಲೆ ಹೊರಗ್ ಬಂದ್ಮೇಲೆ ನಾನ್ ಮತ್ತೆ ಹುಡ್ಕೋದಕ್ ಸ್ಟಾರ್ಟ್ ಮಾಡ್ದೆ. ಅವತ್ತು ನನ್ ಹುಟ್ಟದ ದಿನ ನೀವೆಲ್ರೂ ಆಶ್ರಮಕ್ ಬಂದಿದ್ರಲ್ಲ, ಅವತ್ ನಾನು ನಿಮ್ಗೆ ಯಾರಿಗೂ ಮುಖಾನೇ ತೋರಿಸ್ಬಾರ್ದು, ಈ ಊರೇ ಬಿಟ್ಟು ಹೋಗ್ಬೇಕು ಅಂತ ಡಿಸೈಡ್ ಮಾಡ್ದೆ. ಆದ್ರೆ ಆಶ್ರಮದ ಹೊರಗಡೆ ನನ್ ದೇವತೆ ನನ್ನ ಅಮ್ಮ ನನಗೆ ಸಿಕ್ಕಿದ್ರು. ಅಮ್ಮನ ನನ್ ಮನೆ ಕರ್ಕೊಂಡು ಹೋಗಿ ಸ್ನಾನ ಮಾಡ್ಸಿ, ಈ ರೇಷ್ಮೆ ಸೀರೆ ಉಡ್ಸಿ, ಒಡವೆ ಎಲ್ಲ ಹಾಕಿ ರೆಡಿ ಮಾಡ್ದೆ. ಪಾಪ ನಮ್ಮಮ್ಮ ಅದೆಷ್ಟು ದಿನ ಆಗಿತ್ತೋ ಊಟ ಮಾಡಿ. ನಾನು ನನ್ನ ಕೈಯಾರ ಅವ್ರಿಗೆ ಊಟ ಮಾಡಿಸ್ದೆ.
ಸಾಹೇಬ್ರೆ, ನನ್ಗೆ ಯಾಕೋ ಇವಳ ಮೇಲೆ ಅನುಮಾನ.
ನನ್ನ ಮೇಲೆ ಅನುಮಾನನಾ? ಇರು, ಇವಾಗ್ಲೇ ಪ್ರೂಫ್ ತೋರಿಸ್ತೀನಿ. ನೋಡು ಅಜಿತ್.
ಹೇಗೋ ನಮ್ಮ ಶಾರದನ್ನ ಜೋಪಾನವಾಗಿ ಕಾಪಾಡ್ಕೊಂಡಿಯಲ್ಲ, thanks ಕಣಮ್ಮ.
ಶಾರದಾ, ಮೊದ್ಲು ನಾವ್ ನಿನ್ನ ನೋಡ್ದಾಗ ನಾವ್ ಯಾರೂ ನಿನ್ನ ಗುರ್ತೇ ಹಿಡ್ದಿಲ್ಲ. ದಯವಿಟ್ಟು ನಮ್ಮನ್ನೆಲ್ಲ ಕ್ಷಮಿಸ್ಬಿಡು.
ಆಗೋದೆಲ್ಲ ಒಳ್ಳೇದಕ್ಕೆ. ನನಗೂ ನಮ್ಮಮ್ಮನ ಸೇವೆನ ಒಬ್ಳೇ ಮಾಡೋದಕ್ಕೊಂದು ಅವಕಾಶ ಸಿಕ್ತು. ಪ್ರತಿ ವರ್ಷ ನನ್ನ ಹುಟ್ಟುಹಬ್ಬಕ್ಕೆ ಆಶ್ರಮಕ್ಕೆ ಹೋಗಿ ಸೇವೆ ಮಾಡೋ ಹಾಗೆ ಈ ವರ್ಷನೂ ಹೋಗಿದ್ದೆ. ಆದ್ರೆ ವಾಪಸ್ ಬರುವಷ್ಟರಲ್ಲಿ ಅಮ್ಮ ಅಲ್ಲಿ ಇರ್ಲೇ ಇಲ್ಲ. ನೀನು ಪೊಲೀಸ್ ಆಗಿರೋ ಕಾರಣಕ್ಕೆ ಈ ವಿಷಯನ ನಿನಗ್ ತಿಳ್ಸೋಣ ಅಂತ ಅನ್ಕೊಂಡೆ. ನಮ್ಮಮ್ಮನ ಹುಡ್ಕೊಡೋದಕ್ ಸಹಾಯ ಮಾಡು ಅಂತ ನಿನ್ನನ್ ಕೇಳ್ಕೊಳ್ಳೋಣ ಅಂತ ಅನ್ಕೊಂಡೆ. ಆದ್ರೆ ನನ್ನನ್ನ ನೀವೆಲ್ರೂ ಫ್ರಾಡ್ ಅಂತ ಅನ್ಕೊಂಡಿದೀರ. ಆದ್ರೆ ನಾನು ನಮ್ಮಮ್ಮನ್ ನೋಡಿರೋದೇ ಸುಳ್ಳು ಅಂತ ನೀವೆಲ್ಲ ಸಾಧಿಸ್ಬೋದು ಅಂತ ನಾನ್ ಸುಮ್ನೆ ಆಗ್ಬಿಟ್ಟೆ. ಅದಕ್ಕೆ ನಾನೇ ಸಿಕ್ ಸಿಕ್ಕದ ಕಡೆ ಎಲ್ಲ ಹುಡುಕ್ದೆ, ಕಂಡು ಕಂಡು ದೇವ್ರಿಗೆಲ್ಲ ಹರಕೆ ಹೊಟ್ಕೊಂಡೆ. ಬಟ್ ಫೈನಲಿ ನಾಲ್ಕು ದಿನದ ಹಿಂದೆ ನಾನಿರೋ ರೂಮ್ಗೆ ಅಮ್ಮ ಹುಡ್ಕೊಂಡ್ ಬಂದ್ರು. ಅವಾಗಿಂದ ನಾನು ನಮ್ಮಮ್ಮ ಒಂದ್ ಪುಟ್ಟ ಪ್ರಪಂಚದಲ್ಲಿ ಸುಖವಾಗಿದ್ದೀವಿ.
ಅಂದ್ರೆ ನೀನೇ ನಮ್ಮ ಮನಸ್ವಿನಿ ಅನ್ನೋದು ನಿಜನಾ?
ಆ ವಿಷಯ ಈಗ ಬೇಡ ಅಪ್ಪ. ನಾನೇ ಮನಸ್ವಿನಿ ಅಂತ ಒಂದ್ಸಲ ಪ್ರೂವ್ ಮಾಡಕ್ ಹೋಗಿದ್ದಕ್ಕೆ ನೀವೆಲ್ಲ ನನ್ಗೆ ಆದಷ್ಟು ಅವಮಾನ ಮಾಡಿದೀರಾ. ನಾನು ಏನು ಪ್ರೂವ್ ಮಾಡೋದಕ್ಕೋಸ್ಕರ ಇಲ್ಲಿ ಬಂದಿಲ್ಲ. ನನಗ್ ಏನು ಬೇಕಾಗಿಲ್ಲ. ನನಗೆ ನಾನು ನಮ್ಮ ಅಮ್ಮನ ಜೊತೆಗಿದ್ರೆ ಅಷ್ಟೇ ಸಾಕು. ಇವ್ರು ಶಾರದಾ ಅಲ್ಲ ಅಂತ ನೀವೆಲ್ರೂ ಹೇಳಿದ್ರು ಪರವಾಗಿಲ್ಲ, ನನ್ಗೆ ನಮ್ಮಮ್ಮ ಇದ್ರೆ ಸಾಕು. ನನ್ಗೆ ನಿಮ್ಮ ಅವಶ್ಯಕತೆನೇ ಇಲ್ಲ.
ಆದ್ರೆ ಇವಳೇ ನಮ್ ಶಾರದಾ ಅಂತ ನೀನ್ ಹೇಗ್ ಕಂಡು ಹಿಡ್ದೆ?
ಅವತ್ ನಾವೆಲ್ಲ ಆಶ್ರಮಕ್ಕೆ ಬಂದಿದ್ವಿ ತಾನೆ? ಅವತ್ ಸಿಕ್ಕಾಗ ಯಾಕೆ ಶಾರದಾ ಅತ್ತೆ ಬಗ್ಗೆ ಹೇಳಲಿಲ್ಲ?
ಈಗಾಗಲೇ ನೀನ್ ಫ್ರಾಡ್ ಅಂತ ಪ್ರೂವ್ ಆಗಿದೆ. ಹಗಲು ರಾತ್ರಿ ನಾವು ಶಾರದನ್ನ ಹುಡುಕ್ತಾ ಇದೀವಿ ಅಂತ ಗೊತ್ತಿದ್ರು ಯಾಕೆ ನೀನು ಶಾರದನ್ನ ಮನೆ ಕರ್ಕೊಂಬರ್ಲಿಲ್ಲ?
ಆ ಯೋಚನೆ ನನಗೂ ಬಂತು. ಆದ್ರೆ ನೀವೆಲ್ಲ ನಾನ್ ಮನಸ್ವಿನಿ ಅಲ್ಲ ಅಂತ ಪ್ರೂವ್ ಮಾಡ್ದಾಗೆ ನಮ್ಮ ಅಮ್ಮನ್ಗೂ ಹೇಳ್ಬಿಟ್ರೆ ಅವ್ರಿರೋ ಪರಿಸ್ಥಿತಿನಲ್ಲಿ ಇದನ್ನ ಸಾಬೀತ್ ಮಾಡೋದಕ್ಕೂ ಆಗಲ್ಲ. ಅದಕ್ಕೆ ಅವ್ರು ಮೊದ್ಲಿನ ತರ ಆದ್ಮೇಲೆ ನಿಮ್ ಹತ್ರ ಕರ್ಕೊಂಡ್ ಬರೋಣ ಅಂತ ಅನ್ಕೊಂಡೆ. ಆದ್ರೆ ಅಷ್ಟ್ರಲ್ಲಿ ನೀವೆಲ್ರೂ ಕಣ್ಣಿಗ್ ಬಿದ್ಬಿಟ್ವಿ.
ಸಾಕ್ ಸುಮ್ನೆ ಇರಿ. ಇವಾಗ ನಾವ್ ಶಾರದಾ ಸಿಕ್ಕಿದಾಳಲ್ಲ, ಮೊದಲ್ ಮನೆಗ್ ಕರ್ಕೊಂಡು ಹೋಗೋಣ. ಮನೆಗ್ ಹೋಗಿ ಎಲ್ಲ ಚರ್ಚೆ ಮಾಡೋಣ. ಬನ್ನಿ. ಬಾಮ್ಮ ಬಾಮ್ಮ ಬಾ, ಕರ್ಕೊಂಬಾಮ್ಮ.
ಶಾರದಾ, ಒಳಗ್ ಬಾ. ಹ್ಮ್, ಬಾ ಶಾರದಾ.
ಒಂದ್ ನಿಮಿಷ. ಈ ಮನೆ ಒಳಗಡೆ ಕಾಲಿಡೋದಕ್ಕೆ ನಿನಗೆ ಯಾವುದೇ ಕಾರಣಕ್ಕೂ ನಾನು ಪರ್ಮಿಷನ್ ಕೊಡಲ್ಲ.
ಅಲ್ಲ ಅಜಿತ್.
ಏಯ್ ನೋಡು, ಇದಕ್ಕಿಂತ ಹಿಂದೆನ ಒಂದ್ಸಲಿ ಮೊಸಳೆ ಕಣ್ಣೀರು ಹಾಕಿ ಎಲ್ಲರ ಎಮೋಷನ್ ಜೊತೆ ಆಟ ಆಡಿದ್ಯಾ? ಆದ್ರೆ ಇನ್ನೊಂದ್ಸಲಿ ಆ ಚಾನ್ಸ್ ಕೊಡ್ತೀವಿ ಅಂತ ಕನ್ಸಲ್ಲೂ ಥಿಂಕ್ ಮಾಡಬೇಡ, ಅರ್ಥ ಆಯ್ತಾ? ನೋಡು, ಇಲ್ಲಿಗೆ ಬಂದಿರೋದೇ ದೊಡ್ಡ ತಪ್ಪು. ಈಗ ಮನೆ ಒಳಗಡೆ ಬರಬೇಕು ಅನ್ಕೊಂತಿರೋದು ಅದಕ್ಕಿಂತ ದೊಡ್ಡ ತಪ್ಪು. ಸುಮ್ಮನೆ ಇಲ್ಲಿಂದ ಹೋದ್ರೆ ನಿನಗೂ ಒಳ್ಳೇದು, ನಮ್ಮ ಮನೇಲಿರೋರ್ಗೂ ಒಳ್ಳೇದು. ಶಾರದತ್ತೆ, ನೀವು ಮಾತ್ರ ಒಳಗಡೆ ಬನ್ನಿ.
ಅಜಿತ್, ನಾನು ಅಶ್ವಿನಿ ಅಲ್ಲ, ನಾನು
ಮನಸ್ವಿನಿನೂ ಅಲ್ಲ. ನನಗೆ ಕಂಪ್ಲೀಟ್ ಕ್ಲಾರಿಟಿ ಇದೆ.
ಸರಿ, ನಾನಿನ್ ಹೊರಡ್ತೀನಿ. ಆದ್ರೆ ಅಪ್ಪ, ಹೋಗೋದಕ್ಕಿಂತ ಮುಂಚೆ ನಿಮ್ ಜೊತೆ ಮಾತಾಡ್ಬೇಕು, ಪರ್ಮಿಷನ್ ಕೊಡ್ತೀರಾ? ನಾನೀಗ ಮಾತಾಡ್ತಿದ್ದೀನಿ ಅಂತ ಬೇಜಾರ್ ಮಾಡ್ಕೋಬೇಡಿ. ಕಣ್ಣಿಗೆ ಅರಿವಾಗದೆ ಇರೋದು ಕರುಳಿಗೆ ಅರ್ಥ ಆಗುತ್ತೆ ಅಂತಾರೆ. ಯಾಕಪ್ಪ ನಾನ್ ನಿಮ್ ಮಗಳು ಅಂತ ನಿಮಗ್ ಅನ್ನಿಸ್ತಾ ಇಲ್ವಾ? ನಿಮ್ ಜೊತೆ ಬೆಳೆಯೋ ಭಾಗ್ಯ ನನಗಿರ್ಲಿಲ್ಲ. ಈಗ ಅಮ್ಮನ್ನ ಕರ್ಕೊಂಬಂದ್ರು ಕೂಡ ನನ್ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ನನ್ನಂತ ನತದೃಷ್ಟಿ ಈ ಪ್ರಪಂಚದಲ್ಲಿ ಯಾರು ಇಲ್ಲ ಅನ್ಸುತ್ತೆ. ಅಮ್ಮ ಅಪ್ಪನ್ಗೆ ನಾನೇ ನಿಮ್ ಮಗಳು ಅಂತ ಹೇಳೋ ಪರಿಸ್ಥಿತಿ ಯಾರಿಗೂ ಬರ್ದೇ ಇರ್ಲಿ. ಅಪ್ಪ, ಇವನು ಡಿ ಎನ್ ಎ ರಿಪೋರ್ಟ್ ಇಟ್ಕೊಂಡು ನಮ್ ಸಂಬಂಧಕ್ಕೆ ಅವಮಾನ ಮಾಡ್ತಿದ್ದಾನೆ. ಈ ಸೈನ್ಸ್ ಮುಂದೆ ಮನುಷ್ಯರ ಭಾವನೆಗಳಿಗೆ ಬೆಲೆನೇ ಇಲ್ವಾ ಅಪ್ಪ? ನಾನು ನಿಮ್ ಮಗಳಲ್ಲ ಅಂದಿದ್ರೆ ನಾನ್ ಯಾಕಪ್ಪ ಅಮ್ಮನ್ನ ಹುಚ್ಚಿ ತರ ಹುಡುಕ್ತಾ ಇದ್ದೆ?
ನಾನು ಅಮ್ಮನ ರಾಣಿ ತರ ನೋಡ್ಕೋಬೇಕು ಅಂತ ಸೀರೆ ಒಡವೆ ಎಲ್ಲ ಯಾಕೆ ಹಾಕಿಸ್ತಿದ್ದೆ? ಅಮ್ಮ ಪ್ಲೀಸ್ ಅಮ್ಮ, ನೀನಾದ್ರೂ ಇವ್ರಿಗೆಲ್ಲ ಹೇಳಮ್ಮ ಪ್ಲೀಸ್.
ಆದರೆ ಒಂದು ಕರೆಕ್ಷನ್ ಅಶ್ವಿನಿ, ಯಾವುದೇ ಕಾರಣಕ್ಕೂ ಡಿ ಎನ್ ಎ ರಿಪೋರ್ಟ್ ಮಾತ್ರ ಇಟ್ಕೊಂಡು ನೀನು ನಮ್ಮ ಶಾರದಾತ್ತೆ ಮಗಳಲ್ಲ ಅಂತ ನಾನು ಹೇಳ್ತಾನೆ ಇಲ್ಲ. ನಿನ್ನ ನಡೆ, ನುಡಿ, ನಡವಳಿಕೆ ಇದು ಯಾವುದನ್ನು ನಮ್ಮ ಶಾರದಾತೆಗೆ ಕಂಪೇರ್ ಮಾಡೋದಕ್ಕೆ ಆಗೋದೇ ಇಲ್ಲ. ಅವ್ರ ಉತ್ತರ ಆದರೆ ನೀನು ದಕ್ಷಿಣ. ನೋಡು, ನೀನು ಹೇಳಿದ್ದೆಲ್ಲ ಕೇಳಿಸ್ಕೊಂತು ಅಂತ ಹೇಳಿದ್ರೆ ನನಗೊಂದು ಕ್ವಶನ್ ಬರ್ತಿದೆ. ನಿನಗೆ ಶಾರದತ್ತೆ ಅಮ್ಮ ಅಂತ ಹೇಳ್ತಿದ್ಯಾ ಅಲ್ವಾ? ಅಮ್ಮನ್ನ ನೋಡಿದ ತಕ್ಷಣ ನಿನಗೆ ಚಿಕ್ಕ ವಯಸ್ಸಿಂದ ಅವ್ರನ್ನ ಕಳ್ಕೊಂಡಿರೋಂಥ ದುಃಖ ಉಕ್ಕಿ ಹರಿತಾ ಇದೆ ಅಂತ ಹೇಳ್ದೆ ಅಲ್ವಾ? ಹಾಗಿದ್ದಾಗ ವಿಡಿಯೋ ಏನಕ್ಕೆ ಮಾಡ್ತಿದ್ದೆ? ಅದನ್ನ ಬೇರೆಯವ್ರಿಗೆ ತೋರಿಸ್ಬೇಕು ಅಂತನಾ ಪ್ರೂಫ್ ಆಗಿ?
ಯಾರಿಗೋ ಪ್ರೂವ್ ಮಾಡೋದಕ್ಕೋಸ್ಕರ ನಾನು ವಿಡಿಯೋ ಮಾಡಿಲ್ಲ ಅಜಿತ್. ಇಪ್ಪತ್ತು ವರ್ಷ ಆದ್ಮೇಲೆ ನನಗೆ ನಮ್ಮಮ್ಮ ಸಿಕ್ಕಿದ್ದಾರೆ. ಒಂದು ದಿನಾನೂ ಅವ್ರು ನನ್ಗೆ ಕೈ ತುತ್ತು ತಿನ್ಸಿರೋದು ನನಗ್ ನೆನಪೇ ಇಲ್ಲ. ಆದ್ರೆ ಇಪ್ಪತ್ತು ವರ್ಷ ಆದ್ಮೇಲೆ ನಾನು ಅವ್ರಿಗೆ ಕೈ ತುತ್ತು ತಿನ್ನಿಸ್ಬೇಕು ಅಂತ ಅನ್ನಿಸ್ತು. ಅದನ್ನೇ ಕೈ ತುತ್ತು ತಿನ್ಸಿ ವಿಡಿಯೋ ಮಾಡ್ಕೊಂಡೆ. ಈಗ ನೀನೇ ಯೋಚನೆ ಮಾಡು ಅಜಿತ್, ಮನೆಯಲ್ಲಿ ಬರ್ಡೇ ಸೆಲೆಬ್ರೇಷನ್ಸ್, ಆನಿವರ್ಸರಿ ಇಷ್ಟೆಲ್ಲ ನಡೆಯುತ್ತೆ, ಎಲ್ಲದಕ್ಕೂ ವಿಡಿಯೋ ಮಾಡ್ತೀರಾ ತಾನೆ? ಇದನ್ನೆಲ್ಲ ಯಾರಿಗಾದ್ರೂ ಪ್ರೂವ್ ಮಾಡೋಕ್ಕೋಸ್ಕರ ಮಾಡ್ತೀರಾ? ಇಲ್ಲ ತಾನೇ ಅಜಿತ್? ನಮಗ್ ಬೇಕಾದಾಗ ಇದನ್ನೆಲ್ಲ ನೋಡಿ ಖುಷಿ ಪಡೋದಕ್ಕೋಸ್ಕರ ವಿಡಿಯೋ ಮಾಡ್ಕೋತೀವಿ ಅಷ್ಟೇ. ಅಜಿತ್, ನನ್ನನ್ನು ಒಬ್ಳು ಮನುಷ್ಯಳನ್ನಾಗಿ ನೋಡು ಪ್ಲೀಸ್. ನನ್ಗೂ ಮನ್ಸಿದೆ ಅಜಿತ್.
ಈ ಒಂದು ಮಾತಲ್ಲಿ ಇವಳ ಪಾಯಿಂಟ್ ವ್ಯಾಲಿಡ್ ಅನ್ಸುತ್ತೆ. ಸಾರಿ ಬ್ರೋ, ನಾನೀಗ ಹೇಳ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡ. ಆದರೆ ನೀನೇ ನೋಡಿದ್ಯಲ್ಲ, ಅದಕ್ಕೆ ವ್ರತ ಮಾಡ್ತಾ ಇರೋದನ್ನ ನಾನೇ ವೀಡಿಯೋ ಮಾಡಿದ್ದೀನಿ. ಅದು ಯಾರಿಗೂ ಪ್ರೂವ್ ಮಾಡಬೇಕು ಅಂತ ಅಲ್ಲ, ನನ್ನ ಖುಷಿಗಷ್ಟೇ ಮಾಡಿತ್ತು.
ನನಗೂ ನಚ್ಚಿ ಹೇಳಿದ ಪಾಯಿಂಟು ವ್ಯಾಲ್ಯೂ ಇದೆ ಅನ್ಸುತ್ತೆ.
ಈಗ ಏನೇನಾಗಿದೆಯೋ ಅದನ್ನೆಲ್ಲ ಪಕ್ಕಕ್ಕಿಡೋಣ. ನಾನು ಹೇಳ್ತಿರೋದಿಷ್ಟೆ, ಎಲ್ರಿಗೂ ಅಶ್ವಿನಿ ನಮ್ಮ ಮನಸ್ವಿನಿ ಆಗಿರೋದಕ್ಕೆ ಚಾನ್ಸೇ ಇಲ್ಲ. ಇದು ನನ್ನ ಇನ್ಸ್ಟಿಂಕ್ಟ್ ಹೇಳ್ತಾ ಇದೆ. ದಯವಿಟ್ಟು ಎಮೋಷನಲ್ ಆಗಿ ಥಿಂಕ್ ಮಾಡೋದು ಪಕ್ಕಕ್ಕಿಟ್ಟು ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡಿ. ಶಾರದತ್ತೆ ಸಿಕ್ಕಿದಾಗಿದೆ ಅಲ್ವಾ? ನೀನು ಯಾವುದೇ ಕಾರಣಕ್ಕೂ ಈ ಮನೆ ಒಳಗಡೆ ಕಾಲಿಡೋ ಹಾಗಿಲ್ಲ. ಕಾಲಿಟ್ರೆ
ಇವಳು ನನ್ನ ಮಗಳು.
ಇವಳೇ ನನ್ನ ಮನಸ್ವಿನಿ ಅಂತ ನಾನು ನಂಬ್ತೀನಿ. ಹೆತ್ತ ಮಗಳಲ್ಲದೆ ಬೇರೆ ಯಾರೂ ಶಾರದನ ಈ ರೀತಿ ಆರೈಕೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ.
ಮಾವ, ಏನ್ ಮಾತಾಡ್ತಿದ್ದೀರಾ ನೀವು?
ನೋಡು ಅಜಿತ್, ಡಿ ಎನ್ ಎ ತಪ್ಪಾಗಿರ್ಬೋದಲ್ವಾ? ಡಿ ಎನ್ ಎ ಬಗ್ಗೆ ನಾನು ಅಷ್ಟು ತಲೆನೂ ಕೆಡಿಸ್ಕೊಳ್ಳೋದಿಲ್ಲ ಅಜಿತ್. ಈಗ ಎಷ್ಟೋ ಸಲ ಡಾಕ್ಟರ್ಗಳು ಈ ಕಾಯಿಲೆ ವಾಸಿನೇ ಆಗಲ್ಲ, ಈ ಪೇಷಂಟ್ ಒಂದು ವಾರಕ್ಕಿಂತ ಹೆಚ್ಚಾಗಿ ಬದುಕೋದಿಲ್ಲ ಅಂತ ಹೇಳಿದ್ಮೇಲೂ ಅಂಥ ಪೇಷಂಟ್ಗಳು ವರ್ಷಗಟ್ಟಲೆ ಬದುಕಿರೋದನ್ನ ನಾವೇ ನೋಡಿಲ್ವಾ? ಇದು ಹಾಗೆ ಇರ್ಬೋದು. ಅದನ್ನ ಹ್ಯೂಮನ್ ಎರರ್ ಅಂತಾರೆ. ಅದು ಬರೀ ಮೆಡಿಕಲ್ ಕ್ಷೇತ್ರ ಅಲ್ಲ.
ಶ್ರವಣ್, ಹೀಗೆಲ್ಲ ಮಾತಾಡ್ಬೇಡ. ಇದಕ್ಕೋಸ್ಕರನ ಇಪ್ಪತ್ತು ವರ್ಷದಿಂದ ನೀನ್ ಕಾದಿರೋದು? ಅಜಿತ್, ನೀನ್ ಎಲ್ಲರನ್ನೂ ಒಂದೇ ದೃಷ್ಟಿಕೋನದಿಂದ ನೋಡ್ಬೇಡ ಕಂದ. ಸ್ವಲ್ಪ ಸಮಾಧಾನ ಮಾಡ್ಕೋ.
ಅಲ್ಲ ಅಜ್ಜಿ, ನಾನು
ಅಜಿತ ಪ್ಲೀಸ್ ಕಣೋ, ನಿನ್ ಕೈ ಮುಗಿತೀನಿ ನೋಡು. ಏನೇ ಇದ್ರೂ ಆಮೇಲೆ ಮಾತಾಡೋಣ ಕಣೋ. ಇವ್ರನ್ನ ಈ ರೀತಿ ಬಾಗ್ಲ ನಿಲ್ಸಿ ಮಾತಾಡೋದು ಸ್ವಲ್ಪನೂ ಸರಿ ಇಲ್ಲ ಕಣೋ. ನಿಮ್ಮತ್ತೆ ಮುಖ ಒಂದೇ ಒಂದ್ಸಲ ನೋಡು, ಅವ್ರ ಮುಖ ನೋಡಾದ್ರೂ ಸುಮ್ನೆ ಇರೋ ಪ್ಲೀಸ್ ಕಣೋ ಅಜಿತ.
ಸಾಹೇಬ್ರೆ, ದಯವಿಟ್ಟು ಕೋಪ ಮಾಡ್ಕೋಬೇಡಿ. ಅಲ್ಲ, ಇವತ್ತು ಶಾರದಮ್ಮ ಇಷ್ಟು ವರ್ಷಗಳಾದ್ಮೇಲೆ ನಮ್ಮ ಮನೆಗೆ ಬರ್ತಾ ಇದ್ದಾರೆ. ಒಂದಲ್ಲ ಒಂದ್ ರೀತಿಲಿ ಇವಳು ಅದಕ್ಕೆ ಕಾರಣನೇ ಅಲ್ವಾ? ನಂಗೆ ನಂಬಿಕೆ ಇದೆ ಸಾಹೇಬ್ರೆ, ನೀವೆಲ್ಲ ಸತ್ಯನ ಹೊರಗೆ ತರ್ತೀರಾ ಅಂತ. ಆ ನಂಬಿಕೆ ಮೇಲೆ ಇವ್ರನ್ನ ಒಳಗಡೆ ಕರ್ಕೊಳ್ಳೋಣ. ದಯವಿಟ್ಟು ಒಪ್ಕೊಳ್ಳಿ ಪ್ಲೀಸ್ ಸಾಹೇಬ್ರೆ.
ನೀವು ಒಳಗ್ ನಡೀರಿ, ಕರ್ಕೊಂಡು ಹೋಗೋ.
ಅಮ್ಮ ಬಾ ಅಮ್ಮ ಕೂತ್ಕೋ. ಕೂತ್ಕೋ ಶಾರದಾ. ಬಾ ಅಮ್ಮ ಕೂತ್ಕೋ. ಶಾರದಾ.
ಅಮ್ಮ, ಅಮ್ಮ ಬಾ ಅಮ್ಮ, ಯಾಕಮ್ಮ ಎದುರ್ಕೋತಿದ್ಯಾ? ಬಾ ಅಮ್ಮ, ಬಾ ಬಾ ಅಮ್ಮ, ಎದುರ್ಕೋಬೇಡ ಬಾ.
ಶಾರದಾ ಮೊದ್ಲು ಊಟ ಮಾಡ್ಲಿ, ನಾನು ಹೋಗಿ ಅವಳಿಗೂಟ ತರ್ತೀನಿ.
ಶಾರದಾ, ತಗೋ ಊಟ ಮಾಡು.
ಅಮ್ಮಂಗೆ ನಾನೇ ಊಟ ಮಾಡಿಸ್ತೀನಿ.
ಸರಿ ನಮ್ಮ.
ಅಮ್ಮ ತಗೋಮ್ಮ, ಊಟ ಮಾಡು. ಅಮ್ಮ ತಗೋ, ತಿನ್ನಮ್ಮ.
ಹೇಗೋ ನಮ್ಮ ಭೂಮಿ ವ್ರತದಿಂದ ಶಾರದಾ ಮನೆಗೆ ಬಂದ್ಬಿಟ್ಲು.
ಹಾ, ಹೌದು ಹೌದು, ನಮ್ ಭೂಮಿ ವ್ರತನ ಅಷ್ಟು ಶ್ರದ್ಧೆಯಿಂದ ಮಾಡಿದಕ್ಕೆ ಶಾರದಕ್ಕ ಇವತ್ತು ನಮ್ಮನೇಲಿರೋದು. ನಾವು ಹುಡುಕ್ದೇ ಇರೋ ಜಾಗನೇ ಇಲ್ಲ. ಕೊನೆಗೂ ದೇವಸ್ಥಾನದಲ್ಲೇ ಸಿಗೋ ಹಾಗಾಯ್ತು. ಎಲ್ಲ ದೇವ್ರ ತಾಯಿ.
ಹೌದಮ್ಮ ಭೂಮಿ, ಇದಕ್ಕೆಲ್ಲ ಕಾರಣ ನೀನು. ಈ ನಿನ್ನ ಸಹಾಯ ನಾನು ಯಾವತ್ತೂ ಮರೆಯಲ್ಲ. ನಿನಗೆ ಯಾವಾಗಲೂ ನಾನು ಚಿರಋಣಿಯಾಗಿರ್ತೀನಿ.
ದೊಡ್ಡ ಸಾಹೇಬ್ರೆ, ಇದ್ರಲ್ಲಿ ನನ್ನ ಪಾಲೇನಿಲ್ಲ. ನಾವೆಲ್ಲರೂ ಶ್ರದ್ಧೆಯಿಂದ ಆ ದೇವ್ರ ಹತ್ರ ಬೇಡ್ಕೊಂಡ್ವಿ, ಆ ದೇವ್ರ ಫಲ ಇವತ್ತು ನಮ್ ಶಾರದಮ್ಮ ನಮ್ಮ ಮನೆಗೆ ವಾಪಸ್ ಬಂದ್ರು.
ಅದು ಯಾರ್ಯಾರ ಬೇಡಿಕೆಗಳನ್ನ ಯಾವಾಗ ಯಾವಾಗ ಈಡೇರಿಸ್ಬೇಕು ಅನ್ನೋದು ಆ ದೇವ್ರಿಗೆ ಮಾತ್ರ ಗೊತ್ತು. ಎಷ್ಟೋ ವರ್ಷಗಳ ನಂತರ ಒಂದು ಕುಟುಂಬ ಸೇರ್ತಾ ಇದೆ, ಆದರೆ ಅದರಲ್ಲೊಬ್ರಿಗೆ ತಾನು ಯಾರು ಅನ್ನೋದೇ ಗೊತ್ತಿಲ್ಲ. ಇನ್ನೊಬ್ರನ್ನ ಬೇರೆ ಯಾರೂ ಒಪ್ಕೋತಾ ಇಲ್ಲ. ಇಷ್ಟು ವರ್ಷ ಕಾದು ಕಾದು ಸುಸ್ತಾಗಿರೋ ಶ್ರವಣ್ ಸಾಹೇಬ್ರ ಮುಖದ ಮೇಲೆ ಈ ಸಮಾಧಾನ ನೋಡೋದಕ್ಕೆ ನನ್ಗೊಂಥರ ನಿರಾಳ ಅನಿಸ್ತಾ ಇದೆ. ಈ ಗೊಂದಲಗಳಿಗೂ ಆದಷ್ಟು ಬೇಗ ಆ ದೇವರೇ ಉತ್ತರ ಕೊಡ್ತಾನೆ.
ನಿಜಾನಮ್ಮ, ನೀನು ಅಷ್ಟೇ ಆದಷ್ಟು ಬೇಗ ಹುಷಾರಾಗ್ತೀಯ. ನಿನ್ಮೇಲಿರೋ ಆರೋಪ ಸುಳ್ಳು ಅಂತ ಸಾಬೀತಾಗುತ್ತೆ.
ಇವಳಿಗೆಲ್ಲ ನೆನಪು ಬರೋದಕ್ಕೆ ತುಂಬ ಸಮಯ ಬೇಕಾಗುತ್ತೆ ಅನ್ಸುತ್ತೆ. ನಮ್ಮನ್ನೆಲ್ಲ ಯಾವಾಗ ಕಂಡು ಹಿಡಿತಾಳೋ, ಬಾಯ್ ತುಂಬ ಯಾವಾಗ ನನ್ನ ಹೆಸರನ್ನ ಕರೀತಾಳೋ ಆ ದೇವರಿಗೆ ಗೊತ್ತು.
ಅಮ್ಮ ಬಾ.
ಎಲ್ಲಿಗಮ್ಮ?
ರೂಮ್ಗೆ. ಅಮ್ಮ ಒಂದ್ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಲಿ ಅಂತ.
ಶಾರದತೆ ಭೂಮಿ ಹತ್ರನೇ ತುಂಬಾ ಕಂಫರ್ಟಬಲ್ ಆಗಿದ್ದಾರೆ. ಹಾಗಾಗಿ ಭೂಮಿನ ಅವ್ರನ್ನ ರೂಮಿಗೆ ಕರ್ಕೊಂಡು ಹೋಗ್ಲಿ.